ಓ ಮಗ, ಈಗ ಬಂದ?
ಕರಣ ಈಗ ಬಂದೆ, ಚೆನ್ನಾಗಿದೀಯಾ?
ಹ್ಞೂ ಹ್ಞೂ ಚೆನ್ನಾಗೇನು ಕಣ್ ಮಗ.
ಓ ಈಗ ಬಂದವ ಮಗ, ಈಗ ಬಂದಪ್ಪ.
ಹ್ಞೂ ಕನಕ, ಈಗ ಬಂದೆ, ಚೆನ್ನಾಗಿದ್ದೀರಾ?
ಇದೇನು ಚಂದ, ನೀ ಚೆನ್ನಾಗಿರ್ಬೇಕು. ನಡೀರಿ ಒಳಕ್ಕೆ ನಡೀರಿ. ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರಕ್ಕೆ ನಡೀರಿ, ಕಾಫಿ ಕಾಯಿಸ್ಕೊಟ್ಟು ಮಾಡಕ್ಕೆ ನಡೀರಿ. ಅಯ್ಯೋ ಇರಿ, ಕಾಯ್ಸಿರಂತೆ.
ಬಾಬಾ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗೇನು ಕತ್, ಬಾರೋ ಬಾ ಕೂತ್ಕೋ.
ಗಿರ್ಜಾ ಗಿರೀಶ ಎಲ್ಲ ಚೆನ್ನಾಗಿದಾರ? ಎಲ್ಲರೂ ಚೆನ್ನಾಗಾರ ಕಣದ್ಕೆ.
ಅಲ್ಲ ಹಬ್ಬಕ್ಕೆ ಹೇಳಿದ್ರು ಬರ್ನಿಲ್ವಲ್ಲ ಜಾತ್ರೆ ಹಬ್ಬಕ್ಕೆ? ಬರೋದಂತ ಉಂಟ್ಕೊಂಡು ಅಷ್ಟೊತ್ತಿಗೆ ಏನೋ ಕೆಲಸ ಬತ್ತು, ಅದಕ್ಕೆ ಸುಮ್ಮನೆ ಅದು ಕೆಲಸ ಇಲ್ದನೆ ಬಾ, ಇರೋ ಸಾಯಗಂಟು ಇದ್ದೇ ಇರ್ತದೆ, ಅದಕ್ಕೆ ನಡುಸ್ತಾನ ಮಾಡೋದು ಬಿಟ್ಬಿಡಕ್ಕದ. ಏನು ಮಾಡೋದು ಬಾಬಾ, ಆ ಗಿರ್ಜುನ್ ಬೇರೆ ಮದುವೆ ಇದಳ್ತು.
ಏನ ಗಿರ್ಜನ್ ಮದ್ವೆ ಹೇಳ್ತು?
ಹ್ಞೂ ಕನಕ, ಮದುವೆ ಆಯಿತು.
ಓ ಇದೇನಪ್ಪ ಹಿಂಗಂತಿದೀಯೇ? ಸರಿ ಬಿಡು ನೀನುವೆ. ಅಲ್ಲ ನಮ್ಗೆ ಹೇಳಿಲ್ಲ ಮತ್ತೆ ಮದ್ವೆಗೆ ಇದೆಂತ ಹಿಂಗಂತದ ನಿನ್ ಗಂಡ? ಅಯ್ಯೋ ಹೇಳದ ಅನ್ಕೊಂಡು ಅಣ್ಣ ಏನ್ ಮಾಡಿ ದಿಢೀರ್ ಮದ್ವೆ ಆಗೋಯ್ತು.
ನೋಡ್ದ ಅಲ್ಲ, ಇರೋನೊಬ್ಬ ಅಣ್ಣ, ಅವನ್ನ ನೀನು ಮರ್ತುಬಿಟ್ಟು ನೀನು ಮದುವೆ ಮಾಡೀನಿ ಅಂತ ಹೇಳಕ್ ಬಂದಿದ್ದೀಯಾ, ಮದುವೆ ಆಯಿತು ಅಂತ. ಹಿಂಗೆ ಕಣವ, ಹಿಂಗೆ ಮತ್ತೆ ನೋಡು. ನಾನು ತಂಗಿ ಮಗಳು ಮದುವೆ ಅಂತ ನನಗೆ ಆಸೆ ಇರ್ತಿತ್ತಿಲ್ವಾ, ಹೊಟ್ಟೆ ಉರಿ ಮಾಡ್ತಿದ್ವಾ? ಮದುವೆ ಮಾಡಿಬಿಟ್ಟು ಹೇಳ ಹೇಳಕ್ ಬಂದಿದ್ದೀರಲ್ಲ ಮದುವೆ ಆಯಿತು ಅಂತ.
ಅಯ್ಯೋ ಅಣ್ಣ ಬೇಜಾರು ಮಾಡ್ಕೊಬೇಡ ನೀನು, ಹಂಗಲ್ಲ ಕಣಣ್ಣ. ಅಯ್ಯೋ ಇದ್ದಕ್ಕಿದ್ದಂಗೆ ಅವರು ಆತತ್ರವಾಗಿ ಮದುವೆ ಮಾಡ್ಕೊಡಿ ಮಾಡ್ಕೊಡಿ ಅಂದ್ಬಿಟ್ಟು ಅದೇನಾದ್ರು ವಂಶಸ್ಥರಿಗೆ ಹಂಗೆ ಅಂತೆ. ಯಾರು ಮನೆ ಜಾಸ್ತಿ ಜನಗಳು ಸೇರ್ಸ್ಕೊಳಂಗಿಲ್ವಂತೆ ಅಣ್ಣ. ಅವ್ವ ಅಪ್ಪ ಹುಡುಗಿ ಹುಡುಗ ಹುಡುಗನ ಅವ್ವ ಅಪ್ಪ ಇನ್ನೊಂದು ಜನ ಅಷ್ಟೇ. ಸಡನ್ನಾಗಿ ಮಾಡ್ಕೊಡ್ಬೇಕು, ರಾತ್ರಿ ಹೊತ್ತೆ ಧಾರಾವಾಹಿ ಕೊಡಬೇಕು ಅಂತ ಏನೇನು ಹೇಳಿದ್ರು ಕಣಣ್ಣ. ಅಯ್ಯೋ ಯಾವಾಗಿದ್ರು ಮಾಡೋದೇ ನಮಗೆ ಖರ್ಚು ಕಮ್ಮಿ ಆಗ್ತದೆ ಅಂದ್ಬಿಟ್ಟು ಹೊತ್ತಾಗೆ ಮದುವೆ ಮಾಡಿ ಕಳಿಸ್ತಾ ಕಣಣ್ಣ. ಅದಕ್ಕಂತ ಇದ್ಯಾವ ಸಂಪ್ರದಾಯ ರಾತ್ರಿ ಧಾರೆ ಉತ್ ಕಳ್ಸೋದು ಎಲ್ಲೂ ಕಂಡಿಲ್ಲಪ್ಪ. ಏನು ಕದ್ದು ಮದುವೆ ಮಾಡ್ತಿದ್ದೆ? ಅಯ್ಯೋ ಅದು ಏನೋ ಕಾಣಿ ಅದಕ್ಕೆ ಅವರು ಈಗ ಒಂದು ಮೂರು ದಿವಸದಲ್ಲಿ ಬಂದ್ರೆ ಬಂದ್ಬಿಟ್ಟು ನಮಗೆ ರಾತ್ರಿ ಹೊತ್ತೆ ಧಾರೆ ಒಯ್ಬೇಕು ನಮ್ಮ ವಂಶದಲ್ಲಿ, ಅದಕ್ಕೆ ವಾತ ರಾತ್ರಿ ಹೊತ್ತೆ ನೀವು ಧಾರೆ ಉಯ್ ಕಳಿಸ್ಬಿಡಿ ಅಂತ ಅಂದ್ರೆ ನಾವು ಇನ್ನೂ ಅಣಿ ಮಾಡ್ಕೊಂಡಿಲ್ಲ, ಇನ್ನೂ ಒಂದು ತಿಂಗಳು ಅಂತಂದಿದ್ದೀರಿ, ಹಿಂಗೆ ಬಂದು ಬಂದು ಇದ್ದಕ್ಕಿದ್ದಂಗೆ ಈಗ ಹಿಂಗೆ ಅಂತ ಇದ್ದೀರಲ್ಲ, ಹೆಂಗೆ ಮಾಡವ ನಾವು ಇನ್ನೂ ಯಾರಿಗೋ ದುಡ್ಡು ಕೇಳ್ಕೊಂಡಿದ್ದು ಈಗ ನೋಡ್ರಿ ಹಿಂಗೆ ಅಂತ ಇದ್ದೀರಲ್ಲ ಅಂತ ಹಂಗಂದ್ವ. ಅದಕ್ಕೆ ಇನ್ನೇನು ಮಾಡೋಕ್ಕಾಗದು ಅವ್ರಾಗ ಅಂತವ್ರಲ್ಲ ಅಂದ್ಬಿಟ್ಟು ಆಮೇಲೆ ವಾಲೆ ತಾಲೆ ಅವರೇ ತಗೊಬಂದ್ರು. ಅದಕ್ಕೆ ಖರ್ಚು ಪರ್ಚನವೇ ಅವರೇ ಒಪ್ಕೊಂಡು ಮಾಡ್ಕೊಂಡ್ರು. ಇನ್ನೇ ನಾವು ಇನ್ನೇನು ಹೋಗಿದ್ದೆ, ನಾನು ಇವ್ರು ಹೋಗಿದ್ದು, ಅವರು ಅವ್ರ ಅಪ್ಪ ಅಷ್ಟೇ. ಆಗ್ಲಿಂದ ನಂಗೆ ಅಂತದಕ್ಕೆ ಅದಕ್ಕೆ ನಾಳೆಗೆ ಕರ್ನಾರೆ ಕಣದಕ್ಕೆ ನಿಮ್ಮ ಯಾರ್ಯಾರಿಗೆ ಹೇಳ್ಕೋಬೇಕು ಹೇಳ್ಕೊಂಡು ಕರ್ಕ ಬನ್ನಿ ಅಂತ ಅಂದವ್ರೆ. ಅದಕ್ಕೆ ಅದಕ್ಕೆ ಕಣದಕ್ಕೆ ಅಣ್ಣ ಬೇಜಾರು ಮಾಡ್ಕೊಬೇಡ ಕನ್ನಡ, ನಾವು ಏನು ಮಾಡಬೇಡ. ಅವ್ರು ನೋಡಿದ್ರೆ ಇದ್ದಕ್ಕಿದ್ದಂಗೆ ಹಂಗಂದ್ರು, ಅದಕ್ಕೆ ಬೇಜಾರಾಯ್ತು ಕನ್ನಡ. ಹೇಳ್ಬಿಟ್ಟು ಹೋಗುಮ ಮಾತಾಡ್ಸ್ಕೊಂಡು ಅಂತ ಬಂದು.
ಅಲ್ಲ ಕಣ್ ಮಗ, ಯಾವ ಸೀಮೆ ಲಾರಿ ಇಂಥ ಸಂಪ್ರದಾಯ ಉಂಟಾ ಕಾಣೆ, ಯಾವ ಊರದು?
ಇದೇ ಕಣ ಹಿಂಗಂತ ಇದ್ದೀ? ಸರಿ ಬಿಡು. ಏ ನಮ್ಮ ಲಕ್ಷ್ಮಿ ಕೊಟ್ಟಿರೋ ಊರಲ್ವಾ?
ಏನ ನಮ್ಮ ಲಕ್ಷ್ಮಿ ಊರು? ಓ ಸರಿ ಬಿಡು. ಅಲ್ಲ ಕಣ್ ಮಗ, ಮತ್ತೆ ಯಾರನ್ನಾರು ಕೇಳ್ಬೋದಾಯ್ತಲ್ಲ, ಹೆಂಗೆ ಏನು ಅಂತ ವಿಚಾರ್ಸಕ್ಕಾಯ್ತಿತ್ತಿಲ್ವಾ?
ಅಯ್ಯೋ ಅಣ್ಣ ಅದು ವಿಚಾರ್ಸಕ್ಕೆ ಅಂದರೆ ನಾವು ಆತತ್ರವಾಗಿ ಮಾಡ್ಬಿಟ್ಟ ಕಣಣ್ಣ.
ಅದೇನು ಸರಿಯಾಗಿ ಹೇಳು, ಏನೋ ಭಾಳ ಮುಚ್ಚು ಮಾಡ್ತೀಯಲ್ಲ, ಏನು ಸಮಾಚಾರ?
ಅಯ್ಯೋ ಅಣ್ಣ ಸುಮ್ಕಿರು, ಯಾಕೆ ಮುಚ್ಕೊಂಡು ಏನು ಮತ್ತೆ ತೊಡಗಲಿ ಅವಳು ನಮ್ಮ ಊರಲ್ಲಿ ಒಂದು ಐದು ಜನ ಜೊತೆ ಹಾಕಬಿಟ್ಟಿದ್ಲು ಕಣಣ್ಣ. ಜೊತೆ ಹಾಕಬಿಟ್ಟು
ಏನ ಯಾರ ಜೊತೆ ಕಂಡಿದ್ಲವ?
ಸುಮ್ಕಿರು, ನಮ್ಮೂರಲ್ಲಿ ಒಂದು ಐದಾಯ್ತು. ಆ ಕಾಲದಿಂದ ಅವರು ಇವಳು ಎಮ್ಮೆ ಕೋಣನ ಮೀಸಕ್ ಹೋಗ್ತಿದ್ದಲ್ಲ, ಅವನು ಮೀಸಕ್ ಹೋಗ್ತಿದ್ದ. ಅವನು ಹಂಗೆ ಜೊತೆ ಹಾಕಬಿಟ್ಟು ಅವಳು ಅವನಿಗೆ ಆಯ್ತೀನಿ ಅವನಿಗೆ ಆಯ್ತೀನಿ ಅಂತ ಕುಂತಿದ್ಲು. ಆಗ ಬೇಡ ಕಣವ, ಅಂದ್ಬಿಟ್ಟು ಅವಳನ್ನ ಹೆಂಗೋ ಬಲವಂತ ಮಾಡಿ ಒಪ್ಪಿಸ್ಬಿಟ್ಟು ನಮಗೂ ಅದೇ ಬೇಕಾಗಿದ್ದು. ರಾತ್ರಿ ಹೊತ್ತು ದಾರೆ ಉಯ್ಕೊಂಡು ಹೋದ್ರೆ ಸಾಕು ಅಂತ ನಾವು ಅಂತಿದ್ದೋ. ಅಷ್ಟೊತ್ತಿಗೆ ಅವ್ರು ಹೆಂಗಂದ್ರೆಲ್ಲ ಒಳ್ಳೆ ಕೆಲಸ ಆಯ್ತು ಅಂದ್ಬಿಟ್ಟು ಮಾಡಿ ಕಳಿಸ್ಬಿಟ್ಟು ಅಣ್ಣ.
ಯಾಕಲೆ ಈಗ ಅವೆಲ್ಲ ಬೇಕಾ ನಿನಗೆ? ಅದೇನು ಬುದ್ಧಿ ಕಲ್ತಿದ್ಯೋ?
ಅಲ್ಲಕನ್ ಮರೆಯೇ ಅಣ್ಣ ಏನು ಬೇರೆ ಅದ ನನ್ನ ನಡ ಹುಟ್ಟ ಅಣ್ಣ. ಅಣ್ಣಂಗೆ ಹೇಳಿದ್ರೆ ಏನಂತೆ, ನಮ್ಮ ಅತ್ತಿಗೆ ಹೇಳ್ತಾನೆ ಏನಂತೆ, ನಮ್ಮ ಅತ್ತಿಗೆ ಹಂಗೆಲ್ಲ ಇದು ಮಾಡಕ್ಕಿಲ್ಲ, ಏನೋ ತಪ್ಪು ತಿಳ್ಕೊಂಡದ ನಮ್ಮ ಅತ್ತಿಗೆ ಗೊತ್ತಿಲ್ವ ಅವ್ರಿಗೆ ನಮ್ಮ ಕಷ್ಟ ಸುಖ.
ಹ್ಞೂ, ಹೇಳ್ಕೊಂಡು ಕೂತ್ಕೋಬೇಕು ನೀನು, ನಿನ್ನ ಮಗಳು ದನದಲ್ಲಿ ಕೆಲಸ ಮಾಡಾಳೆ ಅಂತ.
ಅದಕ್ಕೆ ಗಿರ್ಜಾ ಚೆನ್ನಾಗಿ ಬುದ್ಧಿ ಕಲ್ತಿದ್ಲಲ್ಲ, ಅದಕ್ಕೆ ಇದೇ ಕತ್ಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದಳು. ಅಯ್ಯೋ ಏನು ಮಾಡಿರಕ್ಕೆ ಪ್ರೀತಿ ಪ್ರೇಮ ಅನ್ಕೊಂಡು ಅಯ್ಯೋ ಓಡೋಗಕ್ಕೆ ನಿಂತಿದ್ಲು ಕಣಕ್ಕೆ, ಓಡೋಗಕ್ಕೆ ನಿಂತಿದ್ಲು. ಅಷ್ಟೊತ್ತಿಗೆ ಹುಡ್ಗ ನೋಡಿದ್ರೆ ಪರವಾಗಿಲ್ಲ ಒಳ್ಳೆಯೋ ಅನಿಸ್ತದೆ. ಹುಡ್ಗಂದೇನಿಲ್ಲ, ಅವ್ರ ಅವ್ವ ಅಪ್ಪನು ಭಾಳ ಒಳ್ಳೆಯವರು. ಹೆಂಗೋ ಒಳ್ಳೆ ಕಡೆ ಸೇರ್ಕೊಳ್ಳಿ ಅಂದ್ಬಿಟ್ಟು ಮಾಡ್ದು. ಅದಕ್ಕೆ ನಾವು ಜಾಸ್ತಿ ಏನು ವಿಚಾರ್ಸಕ್ಕೆ ಹೋಗ್ಲಿಲ್ಲ. ಅದಕ್ಕೆ ಈಗ ನಾವು ವಿಚಾರ್ಸಕ್ಕೆ ಹೋಗ್ತೀವಿ ಅನ್ಕೊಳ್ಳಿ, ಅವ್ರು ಬಂದು ನಮ್ಮೂರಲ್ಲಿ ವಿಚಾರ್ಸಕ್ಕಿಲ್ವಾ ಇವೆಣ್ಣೆ ಅಂತದ್ದು ಏನು ಅಂತ, ಆಗ ಇಡೀ ಊರಿಗೆ ಗೊತ್ತಾಯ್ತದೆ ಅಂದ್ಬಿಟ್ಟು ನಾನು ಎದ್ರಕೊಂಡು ಏನು ಯಾರನ್ನೂ ವಿಚಾರ್ಸಕ್ಕೆ ಹೋಗ್ಲಿಲ್ಲ. ಊರವ್ರಿಗೆ ಇಂಥ ಮನೆಗೆ ಕೊಡ್ತೀವಿ ಅಂತ ನಾವು ಹೇಳಿಲ್ಲ ಕಣಕ್ಕೆ, ಈಗ ಹೇಳ್ತಾ ಇರೋದು.
ಆ ಎಲ್ಲಿಲ್ಲ ಅವ್ರ ಮನೆ, ಎಲ್ಲಿರೋದವ್ರ ಮನೆ?
ಅಣ್ಣ ಅಲ್ಲಿ ಬಾವಿ ಅದೇ, ಬಾವಿ ತಾವು ಹಳ್ಳಿ ಕಟ್ಟೆ ಒತ್ತಿಲೆ ಅದೇ ಮನೆ, ಒಂದಿಷ್ಟು ದೂರ ಆಯ್ತದೆ. ನೆಲಬಾವಿ ನೆಲಬಾವಿ ಅದೇ ನೋಡಿಗ ಮನೆ, ಒಂದು ಹಳ್ಳಿ ಮರ ಅದೇ, ಮಾಮೂಲಿ ಗುಡ್ಸ್ಲು ಮನೆನೇ. ಸುಮಾರು ಅವರೇ ಒಟ್ಟಿಗೆ ಅನುಕೂಲವಾಗಿ ಅವರೇ ಗೋಯ್ತಿದಾಗಲೇ ತುದಿರ ಸಿಗ್ತದೆ. ಏ ಎಲ್ಲಪ್ಪ ಹೇಳಿದ್ರೆ ಅರ್ಥನೇ ಹಾಕಿದ್ರು ನಿಮಗೆ. ಹಳ್ಳಿ ಮರ ಇಲ್ವಣ?
ಹ್ಞೂ.
ಹಳ್ಳಿ ಮರ ತಕ ಹೋಗಿ ಬಲಕ್ ತಿರ್ಕೋಬೇಕು, ಕಾಣ್ತದೆ ಯಾರವಾಗೆ ಮನೆ. ಯಾರು ಕೇಳಿದ್ರು ಹೇಳ್ತಾರೆ, ನಮ್ಗೇನು ಗೊತ್ತವ, ನಮ್ಗೆ ಗೊತ್ತ, ನಾವು ಹೋಯ್ಕಿಲ್ಲ ಕಣ್ಮಗ. ಎಲ್ಲ ಇಲ್ಲೇ ನಮ್ದು ನಮ್ರಾಗ್ಲೇ ರಾಮಾಯಣ ಇಲ್ಲೇ ಆಯ್ತದಲ್ಲ, ಹೋಗಿಲ್ಲ. ಮದ್ವೆ ಆದ್ಮೇಲೆ ಒಂದು ಎರಡು ಸತಿ ಹೋಗಿವಿ. ಲಕ್ಷ್ಮಿ ಚೆನ್ನಾಗವಳೆ? ಅಯ್ಯೋ ಚೆನ್ನಾಗವಳೆ ಕಣವ. ಬಂದಳೆ ಅವಳುವೆ, ಒಳಗವಳೆ ಬಂದಿದ್ದಾಳೆ. ಓ ಸರಿ ಸರಿ. ಓ ಅತ್ತೆ ಮಾವ ಎಷ್ಟೊತ್ತಲ್ಲಿ ಬಂದ್ರಿ?
ಓ ಲಕ್ಷ್ಮಿ ಚೆನ್ನಾಗಿದ್ದೀವಾ?
ಕಣ್ರು ಮಾವ ಚೆನ್ನಾಗಿವ್ನಿ. ಅತ್ತೆ ಏನವ ಸಾವುಕಾರ್ಗಿತ್ತಿ ಚೆನ್ನಾಗಿದೆಯಾ ಮಗಳೇ? ಅಯ್ಯೋ ಮರ್ತ್ಬಿಟ್ಟೆ ಕಂದ್ಬಿಡು. ಅತ್ತೆ ಅತ್ತೆ ಅನ್ಕೊಂಡು ಆಗೆಲ್ಲ ನಾನು ನಿನ್ಗುಟ್ಲೆ ಸುತ್ತಿದ್ದೆ ಸಣ್ಣದ್ರಲ್ಲಿ, ಈಗ ಮರ್ತ್ಬಿಟ್ಟೆ. ಒಂದ್ಸತಿನಾರೇ ಊರಿಗೆ ಬರ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಅಯ್ಯೋ ಅತ್ತೆ ಎಲ್ಲೂ ಹೋಗಿಲ್ಲ ಕಣತ್ತೆ, ನಾನುವೇ ಬತ್ತೀನಿ ಸುಮ್ಕಿರಿ. ಚಾ ನೋಡ್ಕೊಂಡಿದಾರೆ ಮಗ, ಭಾಳ ಅನ್ಕಲಿಸ್ತ್ರಂತಲ್ಲ. ಪರವಾಗಿಲ್ಲ ಕಣತ್ತೆ, ಚೆನ್ನಾಗವ್ರೆ. ಹೆಂಗೋ ಬಿಡವ, ಹೆಂಗೋ ಒಳ್ಳೆದಾಲಿ ಮಗ. ನಿಮ್ಮೂರ್ಗೆ ಗಿರ್ಜನ್ ಮದ್ವೆ ಆಯ್ತಂತೆ ಕಣವ. ಏನ ಇದೇನತ್ತೆ ಹಿಂಗಂತಿದ್ರಿ, ನಮ್ಗೇನು ಮದ್ವೆಗೆ ಹೇಳಿಲ್ಲ? ಅಯ್ಯೋ ದಿಢೀರ್ನ ಆಗೋಯ್ತು ಕಂತೆ ಮಗ. ಸರಿ ಯಾರ ಮನೆಗೆ? ಏ ಕಾಳಪ್ಪ ಅಂತ ಮಗ, ಅದೇ ಮಳಿ ಮೈನ ಹೆಸರು ಜಾವ್ರ ಅಂತ. ಜಾವ್ರ? ಹ್ಞೂ ಜಾವ್ರವ್ರು ಜಾವ್ರನ್ ಮದುವೆ ಮಾಡಿದ್ರ ಕಣವ? ಜಾವ್ರಂಗ್ ಮದುವೆ ಮಾಡ್ದ. ಹ್ಞೂ ಸರಿ ಸರಿ ಕಣತೆ. ಯಾಕವ ಯಾಕೆ ಸರಿ ಸರಿ ಅಂದ್ಬಿಟ್ಟು ಸುಮ್ಮನೆ ಅದೇ? ಏನಿಲ್ಲ ಕಣತೆ. ಹಂಗವ ಜನಗಳು ಪರ್ವಾಗಿಲ್ವಾ? ಹ್ಞೂ ಪರವಾಗಿಲ್ಲ ಕಣತೆ, ಹ್ಞೂ ಒಳ್ಳೆ ಜನಗಳೇ. ಇನ್ನು ಅವನುವೆ ಭಾಳ ಒಳ್ಳೆ ಜನವೇ. ನೀ ಎತ್ತಾಗವ್ರೆ ಹುಡ್ಗ ಹುಡ್ಗ ಹೆಂಗೆ? ಹ್ಞೂ ಅವರು ಚೆನ್ನಾಗದೆ. ಅಯ್ಯೋ ಹೆಂಗ ಕಣವ ನೀನು ಹೊತ್ತಿಗಾದ್ಲು ಒಂಚೂರ ನೋಡ್ಕೋತಾಯಿ ಗಿರ್ಜಾ, ನೀನ್ ಕಂಡ್ರೆ ಆಗ ಸಣ್ಣದ್ರಿಂದ ನೀವು ಜೊತೆಲಿ ಆಟ ಆಡಿ ಬೆಳೆದವ್ರು ನೀವು. ಹೆಂಗೋ ಅಚ್ಚುಕಟ್ಟಾಗಿ ಇಬ್ರು ಒಂದೇ ಊರು ಸೇರ್ಕೊಂಡ್ರಿ. ಇವರು ನಿನ್ ನಿಮ್ಮ ಮನೆ ಎಷ್ಟು ಅನುಕೂಲವಾಗಿಲ್ಲ ಮಗ. ಮನೆ ಏನೋ ಈಗ ಕಟ್ತಾ ಇದಾರಂತ ಬರೀ.
ಮನೆ ಅರ್ಧ ಕಟ್ಟಿ ನಿಲ್ಸಿವಿ, ಇನ್ನು ಮುಂದೆ ಕಟ್ಟಬೇಕು ಅಂದರು. ಎರಡು ಎಕರೆ ಮೂರು ಎಕರೆ ಜಮೀನು ಇದ್ದಾವಂತಪ್ಪ. ಆಮೇಲೆ ಇವರು ಹೋಗಿದ್ರು, ನಿಮ್ಮ ಮಾವನುವೆ ಹೋಗಿ ನೋಡ್ಕೊ ಬತ್ತು, ಪರವಾಗಿಲ್ಲ ಅಂತ ಅಂದದೆ. ಬಗ್ಗಿರಂಬೆಲ್ಲ ಚೆನ್ನಾಗಿ ಮಾಡಾರಂತಲ್ಲ, ಏನೋ ಗೊತ್ತಿರತ್ತೆ ನಮಗೆ ಒಟ್ಟಿಗೆ. ಅವ್ರಿಗೆ ಗೊತ್ತು, ಅವ ಅಮ್ಮನೋ ಏನೋ ಗೊತ್ತು. ಕಡೆದಲ್ಲಿ ನೀರು ಕದ್ರೆ ಕೈ ತೊಳ್ಕೋಗಿ ತೊಳ್ಕೊಳಕಾಗಿದೆ ಸುಮ್ಕಿರತ್ಕೆ.
ನಡಿ ಒಳಗೆ ನಡ್ರೋ, ನಡ್ ಮಗ, ನಡ್ರಿ ಬಾ ನೀವೇ.
ಮಗ ಜಾವ್ರ ಅಂದ್ರೆ ಯಾರು? ಅಯ್ಯೋ ಅವ ಸರಿ ಕಣವ ಅವನು ನಮ್ಮ ಮುದ್ಲಕ್ಷ್ಮಿಯ ಅತ್ಕೆ ಅತ್ಕೆಯ ಮಡಿಕಬಿಟ್ಟಿತ್ತಿಲ್ವಾ ಅವನೇ ಕಣವ ಜಾವ್ರ. ಅಯ್ಯೋ ಬಾಲಿಟ್ಟಾಕ ಆಳ್ವರಿ ಮುಂಡೆವು ನಮ್ನಾರ ವಿಚಾರಿಸವ ತಾಯಿ. ನೋಡು, ನಮ್ನಾರ ಕೇಳಿದ್ರೆ ನಾವು ಹೇಳ್ತಿತ್ತಿಲ್ವಾ? ದಡೇನ ಹೋಗಿ ಅಲ್ಲೋಗಿ ಬಿದ್ದವಲ್ಲ ಅಲ್ಲಕನವ ನಮ್ನಾರ ಮತ್ತೆ ಹೇಳತ್ತಾನೆ, ಅದೇ ದಡನು ಮಾಡಿದ್ರು. ಅವಳು ಸರಿ ಇತ್ತಿಲ್ವಂತೆ ಕಣ ಹಾಕು, ಅವ್ನು ಯಾವನ ಜೊತೆ ಹಾಕಬಿಟ್ಟು ಓಡೋಗಕ್ಕೆ ನಿಂತಿದ್ಲಂತೆ. ಅಲ್ಲಕನವ ಅವ್ನು ಸರಿ ಇಲ್ಲ ಕಣವ, ನಮ್ಮ ಮುದ್ಲಕ್ಷ್ಮಿಯ ನಾದಿನಿ ಇಟ್ಕೊಬಿಟ್ಟು ಅದೇ ಕರ್ಕೊಂಡೋಗಿ ಒಂದು ಎರಡು ತಿಂಗಳು ಗಂಟೆ ಇರ್ಸ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಎಲ್ಲ ಇದ್ದೀರ ಬಿಡ್ದೋಗದೆ. ಏನು ನಮ್ಮ ಕಡೆ ಅಂತ ಗೊತ್ತಿಲ್ಲ ಅವ್ರಿಗೆ, ಹಂಗೆ ಮಾಡ್ಕೊ ಬಂದ್ಬಿಟ್ಟಿರೋದು. ಇಲ್ಲ ಇಲ್ಲ ಅವ್ವ, ನಮ್ಗೆ ಯಾಕೆ ಬೇಕು ನೋಡು, ಮದುವೆ ಮುರಿದಾಕಿದ್ರು ಗಂಡ ಹೆಂಡತಿ ಚೆನ್ನಾಗಿರಕ್ ಬಿಡ್ಲಿಲ್ಲ ಅಂತ ದೂರ ಓಡಿಸ್ಕೊಂಡಿಯಾ. ಏನೋ ಆ ಮದುವೆ ಆಗತ್ತಾನೆ, ಸುಮ್ಮನೆ ಇದ್ಬಿಡು, ಏನು ಹೇಳಕ್ ಹೋಗ್ಬೇಡ ನೀನು. ಇಲ್ಲ ಕದ್ ಬಿಡವ, ನಾನೇ ಕೇಳಕ್ ಹೋಗನೆ. ಹೆಂಗೋ ಚೆನ್ನಾಗಿದ್ರು ಸರಿ, ಇನ್ಮೇಲಾರೆ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು ಸಾಕು. ಹೆಂಗೋ ಅಚ್ಚುಕಟ್ಟಾಗಿರ್ಲಿ ಹಂಗನ್ಬೇಡ. ಅತ್ತೆ ಕುಟುಂಬ ಅವ್ನು ಕುಟ್ವೆ, ನಿಮ್ಮ ಅಪ್ಪನ ಕುಟುಂಬ ಹಂಗನ್ಬೇಡ. ಏನು ಅನ್ಕತ್ತ ನಿಮ್ಮ ಅಪ್ಪನ ಕುಟು ಹೇಳ್ಬೇಡ. ನಡಿ, ಏನಾರೇ ಅಡುಗೆ ಊಟ ಸಾರಿತದ? ಹ್ಞೂ, ಅತ್ತ ಮಾಡಿದ್ನಲ್ಲ ಸಾರದೇ ಸಿಯ ತಡು, ಒಂಚೂರು ಹಿಟ್ನಾರ ಮಾಡಿ ಇಕ್ಕದ ಅವ್ರಿಗೆ. ಇಕ್ ಕೊಡ್ತೀನಿ ಬಿಡವ, ನಾನು ಮಾಡ್ತೀನಿ ಇಟ್ಟ, ನಾನು ಮಾಡ್ತೀನಿ ಹೋಗವ, ಹೋಗು ಪಾಪ, ಆತನ ಕೆಲಸ ಮಾಡಿದೀಯ. ಆಯ್ತು ಸುಮ್ಕಿರು, ನಾನು ಹೋಗಂಟ್ ಮಾಡ್ತೀನಿ, ಆಮೇಲೆ ನೀನು ಹತ್ರ ಮಾಡ್ಕೊಳೋದು ಸರಿ. ಅಲ್ಲಿ ಅತ್ತೆ ಮಾವನ್ ಹೋಗಂಟೆ ಯಾವ ಸುದ್ದಿನ ಮಾತಾಡ್ಕಣವ, ಅದು ಯಾಕೆ ಬೇಕು ನಮಗೆ? ಸರಿ ಬಿಡು, ನಾನು ಏನು ಮಾತಾಡೋಕಿಲ್ಲ ಈಗ ಮಾತಾಡಿತಾನೆ. ಏನು ಪ್ರಯೋಜನ ಮವ, ಏನು ಪ್ರಯೋಜನ? ಇವಳು ಸರಿಯಾಗಿ ಇರ್ತಿತ್ತಿನ ಅಂತಲ್ಲ ಕಾಣೆ ಕಣು ಹೋಗತ್ತಾಗೆ. ಸರಿ ಬಾ, ಮಾತಾಡ್ಸ್ಬಾ ಅತ್ತೆಯವ್ರನ್ನ, ನಾನು ಅಡುಗೆ ಮಾಡ್ತೀನಂತೆ. ಸರಿ ಸರಿ, ನಡಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.